ಇದೆಲ್ಲ ಪೊಲೀಸ್ ಆಫೀಸರ್ಗೆ ಹೇಳ್ತಾ ಇರೋದು. ದಯವಿಟ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಿದೆ ಒಂದು. ಎರಡನೇದು, ಪೊಲೀಸವರೇ ಹೆಣ್ಮಕ್ಳನ್ನ ಹೊಡಿತಾ ಇದ್ದಾರೆ. ಲೇಡಿ ಪೊಲೀಸ್ ಆಗಿರ್ಬೋದು ಅಥವಾ ಜೆಂಟ್ಸ್ ಪೊಲೀಸ್ ಆಗಿರ್ಬೋದು, ಜಾಸ್ತಿ ಕರ್ನಾಟಕದಲ್ಲಿ ನಡೀತಾ ಐತೆ. ಈಗ ನೀರಿನ ವಿಷಯಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ಹೋರಾಟಕ್ಕೆ ಹೋದರು, ಪೊಲೀಸರು ಅವ್ರನ್ನ ಹೊಡೆದಿದ್ದಾರೆ. ಹೆಣ್ಮಕ್ಳು ಹೊಡೆಯೋದು ತಪ್ಪೇ ಅಲ್ವಾ? ಹೆಣ್ಮಕ್ಳು ಹೆಣ್ಮಕ್ಳು ಹೊಡಿತಾರ? ಇಡೀ ದೇಶದಲ್ಲಿ ಹೆಣ್ಮಕ್ಳನ್ನ ಹೊಡೆಯೋದು ತಪ್ಪು. ಅಂಥದ್ರಲ್ಲಿ ಪೊಲೀಸ್ ಯಾರು ತಪ್ಪು ಮಾಡಿದ್ರೆ ತಪ್ಪಲ್ವಾ? ನೀವೇ ಹೇಳಿ, ನಮ್ಮನೇಲಿ ಹೆಣ್ಮಕ್ಳು ಅವರಲ್ವಾ? ಅಂಥದ್ರಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಹೊಡಿತಾವ್ರೆ. ಗಂಡ್ಮಕ್ಳು ಪೊಲೀಸ್ ಹೆಣ್ಮಕ್ಳನ್ನ ನಿಮಗೆ ಗೊತ್ತು, ತಂದೆ ತಾಯಿ ಬಿಟ್ಟರೆ ಹೊಡೆಯೋ ಅಧಿಕಾರ ಇರೋದು ಒಂದು ಟೀಚರ್ಗೆ, ಲೆಕ್ಚರರ್ಗೆ, ಅಥವಾ ಬಿಟ್ಟರೆ ಪೊಲೀಸವ್ರಿಗೆ. ಈ ಅಧಿಕಾರ ಗೌರ್ಮೆಂಟವ್ರು ಕೊಟ್ಟಿದ್ದಾರೆ. ಅವರೇನೇ ಮತ್ತು ಹೊಡೆದ್ರು ಅದು ಕೇಸ್ ಆಗಲ್ಲ. ಬಟ್ ಅದನ್ನೇ ನೀವು ಉಪಯೋಗಿಸ್ಕೊಳ್ಳಿ, ದುರುಪಯೋಗ ಪಡಿಸ್ಕೊಂಬೇಡಿ. ಬರೀ ಹೊಡೆಯೋದ್ರಿಂದ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಪ್ರೀತಿಯಿಂದ ಹೇಳಿದ್ರು ಸಾಲ್ವ್ ಆಗುತ್ತೆ. ಕೆಲವೊಬ್ಬರು ನಿಮ್ಮನ್ನು ಹೊಡಿತಾರೆ, ಅದು ತಪ್ಪೇ. ಜನರಿಗೂ ಹೇಳ್ತಾ ಇದ್ದೀನಿ, ಪೊಲೀಸವ್ರ ಮೇಲೆ ಕೈ ಮಾಡೋದು ತಪ್ಪೇ, ಪೊಲೀಸವ್ರ ಮೇಲೆ ಕಲ್ಲು ಹೊಡೆಯೋದು ತಪ್ಪೇ. ಅವ್ರ ರಕ್ಷಣೆಗೋಸ್ಕರ ಅವರು ಹೊಡಿತಾರೆ, ನೀವು ಹೊಡಿತೀರಾ. ಬಟ್ ಯಾವುದೇ ಒಂದಾಗಲಿ, ಇದೆಲ್ಲ ಒಂಥರ ನಗ್ಪಾಟ್ಲ ಅಲ್ವಾ? ಎಷ್ಟೋ ಜನ ನಗ್ತಾರೆ, ಇದೇನಿದು, ಇದು ನಮ್ಮ ದೇಶನ, ಇದು ಬೇರೆ ದೇಶಕ್ಕೂ ಹೋಗುತ್ತೆ ಅಲ್ವಾ? ನಾ ಹೇಳ್ತಾ ಇದ್ದೀನಿ, ಪೊಲೀಸವರು ದಯವಿಟ್ಟು ಹೆಣ್ಮಕ್ಳ ಮೇಲೆ ಕೈ ಮಾಡೋದು ನಿಲ್ಲಿಸ್ಬೇಕು. ಅದು ಹೆಣ್ಮಕ್ಳು ಪೊಲೀಸವ್ರು ಕೈ ಮಾಡೋದು ತಪ್ಪು, ತಪ್ಪೇ. ಹೆಣ್ಮಕ್ಳ ಮೇಲೆ ಯಾರು ಕೈ ಮಾಡ್ಕೂಡ್ದು ಇನ್ಮೇಲೆ ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಪೊಲೀಸವರು ಸರ್ಕಾರ ತಮಗೆ ಕೈ ಮಾಡೋ ಅಧಿಕಾರ ಕೊಟ್ಟಿದೆ, ಆ ಕೈನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ, ಒಳ್ಳೇದಕ್ಕೆ ಉಪಯೋಗಿಸಿ, ತಪ್ಪಿಲ್ಲ. ಒಂದೊಂದು ಸರಿ ಬಾಯಲ್ಲಿ ಕೇಳಲ್ಲ, ನೀವು ಹೊಡೆದೇ ಹೇಳಬೇಕಾಗತ್ತೆ, ಅವಾಗಾದ್ರೂ ಅವ್ರು ತಿದ್ಕೊಂಡ್ಲಿ ಅಂತ ಹೇಳ್ತಾ, bye from this firing star Huccha Venkat. ಹೆಣ್ಮಕ್ಳ ಮೇಲೆ ಇನ್ಮೇಲೆ ಕೈ ಮಾಡೋದು ನಿಲ್ಲಿಸ್ಬೇಕು. ಯಾಕಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ. ಆಮೇಲೆ ಇದೆಲ್ಲ ಪೊಲೀಸವ್ರು ನಾನು ಹೇಳ್ತಾ ಇಲ್ಲ, ಎಷ್ಟೋ ಪೊಲೀಸವ್ರು ನಿಷ್ಠಾವಂತರು ಪೊಲೀಸವ್ರು ಇದ್ದಾರೆ, ಅವರು ಬೇಜಾರು ಮಾಡ್ಕೊಂಡು ಕುಡಿದು ನಾನು ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಎಲ್ಲೋ ಒಂದು ಕಡೆ ಕೆಲವು ಪೊಲೀಸ್ ತಪ್ಪು ಮಾಡಿದಾಗ ಎಲ್ಲ ಪೊಲೀಸ್ಗೆ ಅದು ಏಟಾಗುತ್ತೆ. ಇಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ತಾವು ಒಂದೇ ಒಂದು ಕಪ್ ಚುಕ್ಕೆ ಬೇಕಾ ನಿಮಗೆ? ಆಮೇಲೆ ಹೆಣ್ಮಕ್ಳನ್ನ ಕೈ ಮಾಡೋದು ಗಂಡಸ್ತನ ಅಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾವುದೇ ಕಾರಣಕ್ಕೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳನ್ನ ಕೈ ಮಾಡಿಕೊಡ್ದು, ಅಂಥದ್ರಲ್ಲಿ ತಾವು ಮಾಡಿಕೊಡ್ದು ಕಾಕಿನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು. ಯಾಕಂದರೆ ಮಿಲ್ಟ್ರಿ ಬಿಟ್ಟರೆ ನಮಗೆ ನೀವೇ ರಕ್ಷಣೆ ಮಾಡ್ತಾರೆ 24 ಗಂಟೆ. ಅದು ಜನರಿಗೂ ಅರ್ಥ ಆಗಬೇಕು. ಯಾಕಂದರೆ ನಾವು ಮಲಗಿದ್ರು ಅವ್ರು ನಮ್ಮನ್ನ ರಕ್ಷಣೆ ಮಾಡ್ತಿರ್ತಾರೆ. ಎಲ್ಲೋ ಒಂದು ಕಡೆ ಕೆಲವೊಬ್ರು ತಪ್ಪು ಮಾಡಿದಾಗ ಎಲ್ಲ ಪೊಲೀಸವ್ರನ್ನ ಬೈಯೋದು ತಪ್ಪು. ಅದೇ ರೀತಿ ಎಲ್ಲ ಪೊಲೀಸುಗಳು ಯಾರು ನಿಷ್ಠಾವಂತರಿದ್ದಾರೋ, ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ತಾವೇ ಶಿಕ್ಷೆ ಕೊಡಬೇಕು. ಪೊಲೀಸರು ಪೊಲೀಸವ್ರಿಗೆ ಶಿಕ್ಷೆ ಕೊಟ್ಟರೆ ತಪ್ಪ? ತಪ್ಪಿಲ್ಲ. ಯಾರು ತಪ್ಪು ಮಾಡೋದು ತಪ್ಪು ತಪ್ಪೇ ಅಲ್ವಾ ಅಂತ. Bye from this firing star Huccha Venkat.